ಹಣವ ಮುಟ್ಟಲಿಲ್ಲ. ಸಮಾಜಕ್ಕಾಗಿ ತನು ಮನಧನವ ಸೂರ್ಯಗೈದನಲ್ಲ. ಸಮಾಜಕ್ಕಾಗಿ ತನು ಮನಧನವ ಸೂರ್ಯಗೈದನಲ್ಲ. ಬಂದ ನೋಡು ತ್ಯಾಗೆ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗೆ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆ ಮನೆ ಸಂಚರಿಸಿ ವಚನದ ಕಟ್ಟನ್ನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ. ಮನೆ ಮನೆ ಸಂಚರಿಸಿ ವಚನದ ಕಟ್ಟನ್ನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ. ಅಂದ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ, ಅಂದ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ. ಬಂದ ನೋಡು ತ್ಯಾಗೆ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗೆ ಹಾನಗಲ್ಲ ಕುಮಾರ ಶಿವಯೋಗಿ. ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈ ತುಂಬಿ ನಿನ್ನ ಕರೆಯುವೆ ಎದೆ ತುಂಬಿ. ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನದುಂಬಿ, ಹಾಡುವೆ ಮೈದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ. ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ, ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ. ಬಂದ ನೋಡು ತ್ಯಾಗೆ ಹಾನಗಲ್ಲ ಕುಮಾರ ಶಿವಯೋಗಿ, ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ. ಜಗದ್ಗುರು ಶಿವಲಿಂಗೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ. ಶಿವಸಂವಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜನ್ಮ ಬಬುರ್ಧರಿ ದಾರಿದ್ರಂ ಅತನಂ ಭೂಮಿ ತೇಲೆ ಸಮುದ್ರ ತೀರೆ ಮರಣಂ ಕಿಂಚಿದಗ್ರತಿ ಭವಿಷ್ಯತಿ. ಓಂ ಶ್ರೀ ಗುರುಭ್ಯೋ ನಮಃ. ಕಾಯದೊಳು ಗುರುಲಿಂಗ ಜಂಗಮ ದಾಯಿತವನ್ನರಿಯಲಿಕೆ ಸುಲಭೋಪಾಯದಿಂದ ಎದುರಿಟ್ಟು ಬಾಹ್ಯ ಸ್ಥಳಕ್ಕೆ ಪುರವಾಗಿ ದಾಯದೋರಿ ಸಮಸ್ತ ಭಕ್ತವಿ ಕಾಯುವನ್ನು ಪವನ ಮಾಡಿದ ರಾಯಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ. ಆರಂಭದಲ್ಲಿ ಬಸವಾದಿ ಶಿವಶರಣರನ್ನು, ಜಗದಾದಿ ಜಗದುಡಿಯರಾಗಿರ್ತಕ್ಕಂಥ ರೇಣುಕಾದಿ ಪಂಚಾಚಾರ್ಯರನ್ನು, ಈ ನಾಡಿನೊಳಗ ಆಗಿ ಹೋಗಿರ್ತಕ್ಕಂಥ ಎಲ್ಲ ವಿಶ್ವ ಮಹಾನ್ ಸಂತರನ್ನ, ಯೋಗಿಗಳನ್ನ, ತ್ಯಾಗಿಗಳನ್ನ ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನವನ್ನು ನೀಡತಕ್ಕಂಥ ಭೂತಾಯಿಯ ಚೊಚ್ಚಲ ಪುತ್ರ ರೈತನನ್ನ, ಹಗಲು ಇರುಳು ಏನದನ್ನ ದೇಶದ ಗಡಿಯನ್ನ ಕಾಯ್ತಾ ಇರ್ತಕ್ಕಂಥ ವೀರ ಯೋಧರನ್ನು ಕೂಡ ನೆನೆಯುತ್ತ ಹದಿನೈದನೇ ಶತಮಾನದ ನಿರಂಜನ ನಿರಾಭಾರಿ ಜಂಗಮ ಮೂರ್ತಿ ತೋಟದ ಸಿದ್ಧಲಿಂಗ ಯತಿವರ್ಯರನ್ನು ಸದಾವಕಾಲ ಸಮಾಜ ಸಮಾಜ ಸಮಾಜವೆಂದು ಸಮಾಜಕ್ಕಾಗಿ ಪ್ರಾಣವನ್ನೇ ಅರ್ಪಣೆ ಮಾಡಿ ಭವ್ಯವಾದ ಶಿವಯೋಗ ಮಂದಿರ ಸ್ಥಾಪನೆ ಮಾಡಿರ್ತಕ್ಕಂಥ ಕಾವ್ಯಲೋಕದ ಹರಿಕಾರ ಅಪ್ಪ ಹಾನಗಲ ಗುರುಕುಮಾರ ಶಿವಯೋಗಿಯನ್ನ, ಅರಮನೆಗೆ ಮೀಸಲಾಗಿರ್ತಕ್ಕಂಥ ಸಂಗೀತವನ್ನು ಗುರುಮನೆಗೆ ತಂದುಕೊಟ್ಟು ಹೋಗಿರ್ತಕ್ಕಂಥ ಎನ್ನಪ್ಪ ಪಂಚಾಕ್ಷರಿ ಅಂಗದೊಳಗ ಲಿಂಗವನ್ನು ಪಿಡಿದು ಲಿಂಗದಲ್ಲಿ ಶಿವನನ್ನು ಕಂಡಿರ್ತಕ್ಕಂಥ ತುಲಾವರ ಚಕ್ರವರ್ತಿಯು ತ್ರಿಭಾಷೆಯ ಕವಿಗಳಾದ ಈ ಭೂಮಿಯ ಮೇಲೆ ಹೆಣ್ಣು ಕೊಡುವರುಂಟು, ಹೊನ್ನು ಕೊಡುವರುಂಟು, ಕೊನೆಗಾಲಕ್ಕೆ ಮಣ್ಣನ್ನು ಕೊಡು ಕೊಡುವರುಂಟು. ಸಾವಿರ ಸಾವಿರ ಅಂಧ ಅನಾಥ ಕುರುಡ ಕುಂಟ ದೀನದಲಿತ ಬಡಮಕ್ಕಳ ಬದುಕಿ ಬಣ್ಣವನ್ನು ಕೊಟ್ಟಂತ ಎನ್ನಪ್ಪ ಪೂಜ್ಯ ಪುಟ್ಟರಾಜ ಗುರುವರ ಕರ್ತೃದಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಹಸಿವೆ ಅಂತ ಬಂದವರಿಗೆ ಅನ್ನವನ್ನು ಕೊಟ್ಟು, ದಾಹ ಅಂತ ಬಂದವರು ನೀರನ್ನು ಕೊಟ್ಟು, ಕಷ್ಟ ಅಂತ ಬಂದವರು ಕಷ್ಟವನ್ನು ದೂರ ಮಾಡಿರ್ತಕ್ಕಂಥ ತಮ್ಮೆಲ್ಲರ ಆರಾಧ್ಯ ದೈವ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥವನ್ನು ಪೂರೈಸಿ ಕಾಮಧೇನು ಕಲ್ಪವೃಕ್ಷವಾಗಿರ್ತಕ್ಕಂಥ ಮಹಾಮಹಿಮ ಕರ್ತೃ ಅಪ್ಪ ಜಗದ್ಗುರು ಶಿವಲಿಂಗೇಶ್ವರ ಕರ್ತೃದಿ ಭಕ್ತಿ ಪ್ರಣಾಮಗಳನ್ನು ಪ್ರಸ್ತುತ ಶ್ರೀಮಠದ ಪೂಜ್ಯರು, ಆಚಾರವಂತರು, ವಿಚಾರವಂತರು, ಸಂಸ್ಕಾರವಂತ ಪೂಜ್ಯರಾದ ಈ ಎಲ್ಲ ಕಾರ್ಯಕ್ರಮಗಳ ಮಾರ್ಗದರ್ಶಕರು, ರೂವಾರಿಗಳಾಗಿರ್ತಕ್ಕಂಥ ಬರುವಂಥ ಭಕ್ತರೆಲ್ಲರೂ ಕೂಡ ನನ್ನವರೇ ಎಂದು ಒಪ್ಪಿಕೊಳ್ಳುವ, ಅಪ್ಪಿಕೊಳ್ಳುವ, ಪ್ರೀತಿಸುವ ಪರಮ ಪೂಜ್ಯ ಶ್ರೀ ಮನ್ಯರಂಜನ ಪರಮ ಸ್ವರೂಪ ಕುಮಾರ ಶಿವಲಿಂಗೇಶ್ವರ ಮಹಾಸ್ವಾಮಿ ಪಾದಕ ಭಕ್ತಿ ಪ್ರಣಾಮಗಳಗೈಯುತ್ತ ಆ ಮಹಾಮಹಿಮರ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಹಾಲು ಮತದೊಳಗೆ ಜನಿಸಿ ಜಗತ್ತನ್ನೇ ಉದ್ಧಾರ ಮಾಡಿರ್ತಕ್ಕಂಥ ಅಪ್ಪ ಮುಗುಳ್ಕೊಡ ಯಲ್ಲಾಲಿಂಗ ಮಹಾರಾಜರ ಪುರಾಣದ ತನ್ನಿಮಿತ್ತವಾಗಿ ಹನ್ನೊಂದು ದಿನಗಳ ಕಾಲ ಸಂಗೀತ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥ ಈ ನಾಡು ಕಂಡ ಅಪರೂಪದ ಗಾನ ಕೋಗಿಲೆ ಕಿರಿಯ ವಯಸ್ಸಿನಲ್ಲಿ ಕಲ್ಯಾಣ್ ಕುಮಾರ್ ಗವಗಳವರು ಅವರು ಕೂಡ ಶರಣೆಂದು. ಸಂಗೀತಕ್ಕೆ ತಕ್ಕ ಹಾಗೆ ಅದ್ಭುತ ತಬಲಾ ಸಾಥನ್ನು ನೀಡ್ತಾ ಇರ್ತಕ್ಕಂಥ ತಬಲಾ ಚತುರ ಪ್ರತಾಪ್ ಕುಮಾರ್ ಹಿರೇಮಠ ಕುಷ್ಟಿಯವರು ಕೂಡ ಶರಣೆಂದು. ಯಾವತ್ತೂ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆಧ್ಯಾತ್ಮಿಕ ಜೀವಿಗಳೇ ಶರಣು, ತಂದೆ ತಾಯಿಗಳೇ, ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಮುದ್ದು ಮಕ್ಕಳೇ, ಇದನ್ನು ಕೇಳಿ ಮನೆಯಾಗಿಂದ ಎದ್ದು ಬರಕತ್ತವ್ರೆ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಚಿಕ್ಕದಾದ ಚೊಕ್ಕದಾದ ಗ್ರಾಮ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಬರ್ತಕ್ಕಂಥ ಮಿರ್ಗಿ ಗ್ರಾಮದೊಳಗೆ ಹಾಲು ಮತದ ಕುಲವನ್ನ ಬೆಳಗುವುದಕ್ಕಾಗಿ ನಿತ್ಯಲೂ ಕೂಡ ತಮ್ಮ ಬದುಕನ್ನ ನಡೆಸ್ತಾ ಇರ್ತಕ್ಕಂಥ ದಂಪತಿಗಳಾಗಿರ್ತಕ್ಕಂಥ ಶಿವಪ್ಪ ಮತ್ತು ಕಾಶಿಬಾಯಿ. ಶಿವಪ್ಪ ಮತ್ತು ಕಾಶಿಬಾಯಿ ಗಂಡ ಹೆಂಡತಿ ಜೀವನ ಹೇಗೆ ನಡೆದಿತ್ತು ಅಂದ್ರೆ ಆನಂದವಾಗಿ ನಡೆದಿರ್ಬೇಕಾದ್ರೆ ಬಡತನ ಪರಿಸ್ಥಿತಿ. ಹುಟ್ಟಿರ್ತಕ್ಕಂಥ ಮಗನಿಗೆ ಯಲ್ಲಪ್ಪ ಅಂತ ಹೆಸರಿಟ್ಟಾರೆ. ಎರಡನೇ ಮಗನಾಗಿರ್ತಕ್ಕಂಥ ಹಿರಗಪ್ಪ. ಬದುಕು ಬಹಳ ಸುಂದರವಾಗಿ ನಡೆದಿರ್ಬೇಕಾದ್ರೆ ಮನೆತನವನ್ನ ಸಾಗಿಸುವುದು ಅಷ್ಟೇ ಅಲ್ಲ, ಇರುವಂತ ನಾಲ್ಕು ಹೊಟ್ಟೆಗಳನ್ನು ತುಂಬಿಸುವುದು ಬಹಳ ಕಷ್ಟ ಆಯ್ತು. ಯಾವಾಗ ಮಿರ್ಗಿ ಗ್ರಾಮದೊಳಗ ಗಂಡ ಹೆಂಡತಿ ಯಾವಾಗ ನಿತ್ಯಲೂ ಕೂಡ ಬದುಕು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕಂತಕ್ಕಂಥದ್ದು ಗೊತ್ತಾಗಲಾರ್ದ
ಅಜ್ಜರ ಅಜ್ಜರ ಮಾತಾಡ್ಬೇಡ್ರಿ.
ಬದುಕನ್ನ ಮಾಡ್ತಾ ಇರುವಂತ ಸಮಯದೊಳಗ ನಾಲ್ಕು ಹೊಟ್ಟೆಯನ್ನು ತುಂಬಿಸುವುದು ಬಹಳ ಕಷ್ಟ ಆಯ್ತು. ಭಗವಂತ ಕಷ್ಟವನ್ನು ಕೊಡ್ತಾನಂತ ಯಾಕೆ ಅಂತಂದ್ರೆ ನೆನಪಿರ್ಲಿ ತಾಯಿ, ಶಿವ ಭಗವಂತ ಕಷ್ಟವನ್ನ ಕೊಡ್ತಾನೆ ಅಂತ ತಿಳ್ಕೊಂಡು ಅಂಜುವುದಲ್ಲ. ಒಂದು ಮಾತು ನೆನಪಿರ್ಲಿ, ನಿಮಗೆಲ್ಲ ಗೊತ್ತಿರುವ ಹಾಗೆ ಹಳ್ಳಿ ಒಳಗ ಆಂಡ ಭಾಷೆಯೊಳಗ ನೀವೆಲ್ಲರೂ ಕೂಡ ಏನು ಅಂತಂದ್ರ ಬಂಗಾರ ಅಂತ ಗೊತ್ತಾಗಬೇಕಾಗಿತ್ತಂದ್ರ ಬಂಗಾರವನ್ನ ಹೆಂಗೆಂಗ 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 ತಿಕ್ಕತ್ತೀರಿ ಹಂಗಂಗ ಹೊಳಪು ಜಾಸ್ತಿ ಬರುತ್ತಂತ. ಬಂಗಾರವನ್ನ ತಿಕ್ಕದಂಗೆಲ್ಲ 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 ಹೊಳಪು ಜಾಸ್ತಿ ಬರ್ತದೆ. ಗಂಧವನ್ನ ತೇದಂಗೆಲ್ಲ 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 ಸುವಾಸನೆ ಜಾಸ್ತಿ ಬರ್ತದೆ. ಹಂಗ ಭಗವಂತ ಕಷ್ಟವನ್ನ ಕೊಟ್ಟಂಗೆಲ್ಲ ಕೊಟ್ಟಂಗೆಲ್ಲ ಏನೆಲ್ಲವನ್ನು ಕೂಡ ಎದರ್ಲಾರ್ದಂಗ ಗಟ್ಟಿಯಾಗಿರ್ಬೇಕಂತಾರಲ್ಲ, ಹಂಗ ಶಿವಪ್ಪ ಮತ್ತು ಕಾಶಿಬಾಯಿ ಗಟ್ಟಿತನದಿಂದ ಬದುಕು ಮಾಡ್ತಾ ಇದ್ರು. ಬದುಕು ಮಾಡುವಂತ ಸಮಯದೊಳಗೆ ಬಡತನ ಪರಿಸ್ಥಿತಿ, ಆ ಬಡತನದ ಪರಿಸ್ಥಿತಿಯನ್ನು ನೀಗುವುದಕ್ಕಾಗಿ ಅದೇ ಒಂದು ಮಿರ್ಗಿ ಗ್ರಾಮದೊಳಗ ಆಗರ್ಭ ಶ್ರೀಮಂತ ಮನಿಯೊಳಗ ದವಸ ಧಾನ್ಯ ಏನೆಲ್ಲವನ್ನೂ ಕೂಡ ತುಂಬಿದ್ದಾನೆ. ಬರೇ ಮನಿಯೊಳಗ ಶಿರಿ ಸಂಪತ್ತಿನೊಳಗ ದವಸ ಧಾನ್ಯದೊಳಗ ಶಿರಿವಂತನಲ್ಲ, ಹೃದಯ ಶಿರಿವಂತನು ಕೂಡ ಇದ್ದ ಕುಲಕರ್ಣಿ ಅವರು ಅಂತ ಹೇಳಿ.
ಬಟಗುರ್ಕಿಯ ಕುಲಕರ್ಣಿ ಅವರ ಮನೆಗೆ ಹೋಗಿ ಕೇಳ್ಕೊಂಡು ಬರ್ತಾರೆ. ಯಪ್ಪಾ, ಮತ್ತೆ ಹಿಂಗ ಬಡತನ ಪರಿಸ್ಥಿತಿ ಐತಿ, ನಮ್ಮ ಮಗನನ್ನ ನಿಮ್ಮ ಮನೆಯೊಳಗ ಜೀತದಾಳಾಗಿ ದುಡಿಯೋದಕ್ಕೆ ಬಿಡ್ತೀವಿ ಅಂತ ತಿಳ್ಕೊಂಡು ಹೇಳಿದಾಗ ಬಟಗುರ್ಕಿ ಕುಲಕರ್ಣಿ ಅವರು ಅಂದ್ರೆ ಯಾರು ಬೇಡ ಅಂತಾರ ಕಳಿಸ್ರಿ ಅಂದ್ರು ಅವರು. ದಿನಕ್ಕಿಂತಿಷ್ಟು ಪಗಾರ, ತಿಂಗಳ ಇಂತಿಷ್ಟು ದವಸ ಧಾನ್ಯ ಹಿಂಗೆಲ್ಲ ಮಾತಾಡಿದ್ರು. ಬಂದ್ರು ದುಡಿಯೋದಕ್ಕಾಗಿ. ಯಾಕ? ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮಕ್ಕೆ ಹೊಣೆ ಯಾರು ತಾಯಿ? ಹೊಣೆ ಯಾರು? ನಮ್ಮ ನಮ್ಮ ಹಣೆ ಬರ್ದಾಗ ಬರ್ದಿದ್ದನ್ನು ನಾವು ಅನುಭವಿಸಾಕ ಬೇಕ. ನಾವೆಲ್ಲ ಬ್ಯಾಡ ಅಂತ ತಿಳ್ಕೊಂಡು ಬಿಡ್ತೀವಂದ್ರು ಕೂಡ ನಡೆಯುವುದಿಲ್ಲ. ಯಾಕ? ಹಣೆ ಬರ್ದಾಗ ಬರ್ದಿದ್ದನ್ನ ಆಗಕ ಬೇಕ. ಅವ ಯಾವಾಗ ಒಯ್ಬೇಕಂತಾನ, ಅವ ಯಾವಾಗ ಕಷ್ಟ ಕೊಡ್ಬೇಕಂತಾನ, ಅವ ಯಾವಾಗ ಕಷ್ಟವನ್ನು ದೂರ ಮಾಡ್ಬೇಕಂತಾನ, ಆ ಭಗವಂತನಿಗೆ ಬಿಟ್ಟಿದ್ದ. ಇನ್ನೂ ಆಗೋದೈತೆ ಅಂತೇಳಿ ಯಾವಾಗ ಗೊತ್ತಾತ? ಗೊತ್ತಾದಾಕ್ಷಣ ಅವಾಗ ಜ್ಯೋತಿಷ್ಯಗಾರಂದ ಏನಾಗ್ಬೋದು ಅಂತ ತಿಳ್ಕೊಂಡು ವಿಚಾರ ಮಾಡಿ ತಂದು ಟ್ರಂಕ್ನಾಗಿಟ್ಟ. ಟ್ರಂಕ್ನಾಗಿಟ್ಟಾಗ ನೆನಪಿರ್ತ ಲಕ್ಷ ಕೊಟ್ಟು ಕೇಳಿ ಕಡೆ ಒಂದಿಷ್ಟು ಮದುವೆ ಆಗ್ಯದ. ಮದುವೆ ಆಗಿ ನಾಲ್ಕು ಮಂದಿ ಮಕ್ಕಳಾಗ್ಯಾರ. ಮದುವೆಯಾಗಿ ಹತ್ತು ವರ್ಷ ಆಗ್ಯದ. ಜ್ಯೋತಿಷ್ಯವನ್ನು ಹೇಳುವಂತ ಜ್ಯೋತಿಷ್ಯಗಾರನಿಗೆ ಮದುವೆಯಾಗಿ ಹತ್ತು ವರ್ಷ ಆಗ್ಯದ, ನಾಲ್ಕು ಮಕ್ಕಳದಾವ. ಅಲ್ಲಿ ತನಕ ಒಟ್ಟ ಸಂಶಯ ಬಂದಿಲ್ಲ. ಗಂಡ ಹೆಂಡತಿ ಹೆಂಗಿದ್ರು ಅಂದ್ರೆ ಗಂಡನ ಮನಸ್ಸನ್ನ ಹೆಂಡತಿ, ಹೆಂಡತಿ ಮನಸ್ಸನ್ನ ಗಂಡ, ಇಬ್ರು ಅರ್ಥ ಮಾಡ್ಕೊಂಡು ಹೊಂಟಿದ್ರು. ಯಾಕ ಗಂಡ ಹೆಂಡತಿ ಜಗಳ ಉಂಡು ಮಲಗೋ ತನಕ ಇರುವುದು ಸಹಜ, ಅದೇನಿಲ್ಲ ಅಂತಲ್ಲ. ಆದ್ರೆ ನೋಡೋರ್ ಕಣ್ಣಿಗೆ ಬಹಳ ಚಂದ ಹೊಂಟಿದ್ರು. ಅದ್ರಾಗ ಹೆಂಗೈತೆ ಅಂತಂದ್ರೆ ಇವ ಈ ಗಂಡ್ಮಕ್ಳಿಗೆ ಸಂಶಯ ಬರಂಗಿಲ್ಲ. ಹೆಣ್ಮಕ್ಳಿಗೆ ಏನಾದರೂ ಸಂಶಯ ಬಂತು ಅಂತಂದ್ರೆ ನೀವು ಏನು ಕೊಟ್ಟರು ಕೂಡ ಸಂಶಯ ಹೋಗೋದಿಲ್ಲ ಅದು. ಅದಕ್ಕೆ ನಮ್ಮ ಹಿರಿಯರು ಏನಂದಾರಂದ್ರೆ ಸೊಂಟ ಮುರಿದ್ರೂ ಪರವಾಗಿಲ್ಲ, ಸಂಶಯ ಪಡಬಾರ್ದಂತ. ಗಂಡ್ಮಕ್ಳಿಗೆ ಹೊರಗಿಂದ ಗೊತ್ತಾಗಲ್ಲ, ಹೆಣ್ಮಕ್ಳು ಏನಾರ ಸಂಶಯಕ್ಕೆ ಬಿದ್ರು ಅಂತಂದ್ರೆ ನೀವು ಏನು ಕೊಟ್ಟರು ಕೂಡ, ನೀವು ಬೆಳ್ಳಿ ಬಂಗಾರ ಏನು ಹೇಳಿದ್ರು ಕೂಡ ಸಂಶಯ ಹೋಗಂಗಿಲ್ಲ, ಅವ್ರ ತಲೆಯಾಗಿಂದ ಹೋಗಂಗಿಲ್ಲ ಹೋಗಂಗಿಲ್ಲ. ಮದುವೆಯಾಗಿ ಹತ್ತು ವರ್ಷ ಆಗೈತಿ, ನಾಲ್ಕು ಮಕ್ಕಳಾಗ್ಯಾವ. ದಿನಾ ಗಂಡ ಮುಂಜಾನೆ ಜ್ಯೋತಿಷ್ಯ ಹೇಳಕ್ ಹೋಗ್ಬೇಕ, ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಕಿಲಿ ಹಾಕ್ತಿದ್ದ, ಹೊಕ್ಕಿದ್ದ. ಸಾಯಂಕಾಲ ಬಂದ ಆಕ್ಷಣ ಟ್ರಂಕ್ ಕಿಲಿ ತೆಗಿತಿದ್ದ, ನೋಡ್ತಿದ್ದ, ಕಿಲಿ ಹಾಕ್ತಿದ್ದ, ಒಳಗ್ ಬರ್ತಿದ್ದ. ಹೀಗಿರ್ಬೇಕಾದ್ರೆ ಆಶ್ಚರ್ಯ ಹೇಳ್ತೇನೆ ನಿಮ್ಮ ನಿಮಗೆ ಏನು ಅಂತಂದ್ರೆ, ಅವನ ಹೆಂಡತಿ ಸಂಶಯ ಬಂತಂತ. ನನ್ನ ಗಂಡ ದಿನ ಯಾಕೆ ಟ್ರಂಕ್ ಕಿಲಿ ತೆಗೆಯೋದು, ನೋಡೋದು, ಹಾಕೋದು, ಮಾಡೋದು, ಹಿಂಗ್ಯಾಕೆ ಮಾಡಾಕತ್ತಾನ, ಏನಿರಬಹುದು ಅಂತ ತಿಳ್ಕೊಂಡು ಸೀದಾ ಗಂಡನ ಕೇಳ್ಬಿಟ್ರೆ ಮುಗ್ದ ಹೋಗ್ಬಿಡ್ತಿತ್ತು. ಗಂಡನ್ ಕೇಳಿಲ್ಲಕ್ಕಿ ಮಗ್ಗಲ್ ಮನೆಗೆ ಒಂದು ಮುದುಕಿತ್ತ. ಮಗ್ಗಲ್ ಮನೆಗೆ ಮುದುಕಿ ಹೋಗಿ ಕೇಳಿದ್ಲು, ಯಮ್ಮ ಮತ್ತೆ ಹಿಂಗ ನನ್ನ ಗಂಡ ಹಿಂಗೆ ಮಾಡಕತ್ತಾನ, ದಿನಾ ಮುಂಜಾನೆ ಕೂಡ ಹೋಗೋ ಟ್ರಂಕ್ ಕಿಲಿ ತೆಗಿತಾನ, ನೋಡ್ತಾನ, ಕಿಲಿ ಹಾಕ್ತಾನ, ಹೊಕ್ಕಾನ. ಸಾಯಂಕಾಲ ಒಮ್ಮೆ ಬರ್ತಾನ, ಬಂದಾಕ್ಷಣ ಕಿಲಿ ತೆಗಿತಾನ, ನೋಡ್ತಾನ, ಕಿಲಿ ಹಾಕ್ತಾನ, ಒಳಗೆ ಬರ್ತಾನ, ಟ್ರಂಕ್ನಾಗ ಏನಿಟ್ಟಾನ ಗೊತ್ತಿಲ್ಲ ಅನ್ಲಕ್ಕಿ.
ಅಂದ್ಕೂಡಲೇ ಅವಾಗ ಆ ಮುದುಕರು ಹೇಳೋದು ಹೇಳೋಕೆ ಏನು ಹೇಳಿ ಗೊತ್ತಾನೆ ಓಕೆ ಲಕ್ಷ ಕೊಟ್ಟು ಕೇಳ್ರಿ, ಎಷ್ಟು ಚಂದ ಮುದುಕಿ ಹೇಳ್ತಾಳ ಅಂದ್ರೆ, ಯವ್ವ ನಾ ಹೇಳ್ಬಾರ್ದಂತ ಮಾಡಿದ್ದೆ, ಮತ್ತೆ ನೀ ಕೇಳಾಕತ್ತಿ ಅಂತ ಹೇಳ್ತೀನಿ. ಏನಿಲ್ಲ, ನಿನ್ನ ಗಂಡ ನಿನ್ನ ಮದುವೆ ಹಾಕಿನ ಮುಂಚೆಕ, ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೋಕಿನ ಮುಂಚೆಕ ಒಬ್ಬಕಿನ ನೋಡಿದ್ದ. ಸಾಕಲ್ಲ ಇಟ್ಟು ನಿಮ್ಮ ಸಂಶಯಕ್ಕೆ ಇಟ್ಟ ಸಾಕಲ್ಲ, ಏನ್ ಭಾಳ ದೊಡ್ಡದು ಬೇಡ. ಅದ್ರ ನೀವು ಹೆಣ್ಮಕ್ಳು ಹೆಂಗಂದ್ರೆ ಕಡ್ಡಿ ಹೋಗಿ ಗುಡ್ಡ ಮಾಡ್ತೀರಿ, ಗುಡ್ಡ ಹೋಗಿ ಕಡ್ಡಿ ಮಾಡ್ತೀರಿ. ಇಟ್ಟ ಒಂದು ಒಂದು ಮಾತು ಸಾಕು ನಿಮ್ಮ ಸಂಶಯ ಬರಾಕ. ಸಹಜ ಭಗವಂತ ಕಣ್ಣು ಕೊಟ್ಟನ ನೋಡಿರಬಹುದಿಲ್ಲ ಅಂತಲ್ಲ, ಭಗವಂತ ಕಣ್ಣು ಕೊಟ್ಟಿರೋದ ನೋಡೋದಕ್ಕಾಗಿ ಯಾರ್ಯಾರ ಹೆಣೆ ಬರ ಹೆಂಗಿರ್ತೋ ಗೊತ್ತಿರೋದಿಲ್ಲ. ಹೇಳಲ್ಲ ಮುದುಕಿ ಏನಂತ, ನಿನ್ನ ಮದುವೆ ಹಾಕಿನ ಮುಂಚೆಗೆ ನಿನ್ನ ಕೊಳ್ಳಿ ತಾಳಿ ಕಟ್ಟೋಕಿನ ಮುಂಚೆಗೆ ಒಬ್ಬಕಿನ ನೋಡಿದ್ಲು ಅಂದಲ್ಲ. ಆಕೆ ನಿನಕಿನ ಭಾಳ ಚಂದ ಇದ್ಲು ತಂಗಿ, ಆಕೆನ್ ತಗೊಂಡು ಹೋಗಿ ಟ್ರಂಕ್ನಾಗ ಇಟ್ಟನ ಅನ್ಲಿಕ್ಕೆ. ಏ ತಂಗಿ, ಯವ್ವ ಲಕ್ಷ್ಮವ್ವ, ಯಾವಾಗ ನಿನ್ನ ಗಂಡ ತಗೊಂಡೋಗಿ ಟ್ರಂಕ್ನಾಗ ಇಟ್ಟ ಅಂತ ತಿಳ್ಕೊಂಡು ಗೊತ್ತಾತ. ವಿಚಾರ ಮಾಡ್ರಿವ, ಹತ್ತು ವರ್ಷ ಇಟ್ಲೆ ಊಟ ಇರ್ಲಾರ್ದಂಗ ನೀರ್ ಇರ್ಲಾರ್ದಂಗ ಟ್ರಂಕ್ನಾಗ ಇರಕ್ ಸಾಧ್ಯ ಐತ್ರೆ? ಸಾಧ್ಯ ಐತಿ ನೀವು? ಇಲ್ಲ. ಈಕೆ ಅದನ್ನ ವಿಚಾರ ಮಾಡೋಕ್ ಬೇಡ, ವಿಚಾರ ಮಾಡ್ಲಿಲ್ಲ. ಹತ್ತು ವರ್ಷಕ್ಕಿಂತ ಮುಂಚೆಕ ನಿನ್ನ ಗಂಡ ಟ್ರಂಕ್ನಾಗ ಯಾವಾಗ ಹೋಗ್ಬೇಕು ಇಟ್ಟ ಅಂತ ತಿಳ್ಕೊಂಡು ಯಾವಾಗ ಹೇಳಿಲ್ಲ, ನಂಬೇ ಬಿಟ್ಲ ಅವನ ಹೆಂಡತಿ. ಇವಾಗ ಗಂಡ ಒಂದ್ ದಿವಸ ಜ್ಯೋತಿಷ್ ಹೇಳಕ್ ಹೊರಗೆ ಹೋದಾಗ ಸೀದಾ ನೋಡ್ಬೇಕಂತ ತಿಳ್ಕೊಂಡು ಟ್ರಂಕ್ ಕಿಲಿ ಹೊಡಿತಾಳ, ಆದ್ರೆ ತಲೆ ಬುರುಡಿತ್ತಂತೆ, ತಲೆ ಬುರುಡಿ. ಆಕಿ ಅಂದ್ಲು, ನನ್ನ ಗಂಡ ನನ್ನ ಮದುವೆ ಆಗಿ ನಾಲ್ಕು ಮಕ್ಕಳ ತಾಯಿ ಆದ್ರೂ ಕೂಡ ನನ್ನ ಬಿಟ್ಟಾನ, ಈಕೆ ಸತ್ರು ಕೂಡ ಈಕೆ ತಲೆ ಬುಡಿ ಇದ್ರಾಗ ಇಟ್ಟಂದ್ರೆ ಎಟ್ರ ಚಂದ ಇರ್ಬೇಕು, ಈಕೆ ಬಿಡಬಾರ್ದಿಕ್ಕಿನ ಅನ್ಲಕ್ಕೆ. ಬಿಡಬಾರ್ದು ಅನ್ಕೊಂಡಾಕೆ ಏನ್ ಮಾಡ್ದ, ಒಲೆ ಮೂಲ್ಯಾಗ ಒನಕಿತ್ತ ಒನಕಿತ್ ತಗೊಂಡು ಬಂದ ಆ ತಲೆ ಬುಡಿ ತಗೊಂಡು ಒಳಕಲ್ಲಾಗ ಹಾಕಿ ಕುಟ್ಟಿ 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 ಪುಡಿ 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 ಮಾಡಿ ಅಲ್ಲೇ ಬಿಟ್ಲಕ್ಕಿ. ಯಾವಾಗ ತಲೆಬುಡಿಯನ್ನ ಕುಟ್ಟಿ ಕುಟ್ಟಿ ಪುಡಿ ಮಾಡಿ ಬಿಟ್ಲ, ಬಿಟ್ಟಂತ ಸಮಯದೊಳಗ ಹೊರಗೆ ಹೋಗಿರ್ತಕ್ಕಂಥ ಗಂಡ ಬಂದ. ಬಂದಾಕ್ಷಣವೇ ನೋಡ್ತಾನ ಕಿಲಿ ಮುರಿದಿತ್ತ. ಗಂಡ ಕೇಳ್ತಾನ, ಇದ್ರಾಗ ಒಂದು ವಸ್ತು ಇತ್ತಲ್ಲ ಎಲ್ಲಿ ಹೋತಂದಾಗ ಅವಾಗ ಕೇಳಲ್ಲ, ಅಯ್ಯ ಜೋಕುಮಾರ, ನೀ ಯಾರನ್ನ ನೋಡ್ಬೇಕಂತ ಬಂದಿಯಲ್ಲ, ಯಾರನ್ನ ಟ್ರಂಕನ ಹುಡ್ಕ್ಯಾಡಕತ್ತಿಯಲ್ಲ, ಈಗ ನನಕಿನ ಬಾಳ ಚಂದ ಅದಾಳ ಅಂತ ತಿಳ್ಕೊಂಡು ಟ್ರಂಕನಾಗ ಇಟ್ಟಿದ್ದಲ್ಲ, ಆಕಿ ಎಲ್ಲಿದಾಳ ಅಂದ್ರ ಅಲ್ಲಿ ನೋಡಲ್ಲ ಒಳಕಲ್ ಒಳಗ ಪುಡಿ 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 ಆಗ್ಯಾಳ ಅನ್ಲಕ್ಕಿ. ಇವ ಬಂದು ನೋಡಿದ ತಲೆಯ ಬುರುಡಿಯನ್ನು ನೋಡಿ ನಗಾಕತ್ನಂತವ ನಗಾಕತ್ನಂತವ. ಯಾಕ? ಜನ್ಮ ಬಬ್ರುದ ಹರಿದಾರಿದ್ರಂ ಅತನಮ್ಮ ಭೂಮಿ ತೇಲೆ ಸಮುದ್ರ ತೀರೆ ಮರಣಂ ಕಿಂಚಿತ್ ದಗ್ರತಿ ಭವಿಷ್ಯತಿ. ಬಡತನದೊಳಗೆ ಹುಟ್ಟಬೇಕ, ತುತ್ತು ಅನ್ನಕ್ಕಾಗಿ ಪರದಾಡಬೇಕ, ನೀರಿನ ದಂಡೆಯೊಳಗ ಮರಣ ಹೊಂದಬೇಕ. ಇನ್ನೂ ಆಗುದೈತಂದ್ರ ಅದ್ರ ಹಣೆ ಬರ್ದೊಳಗ ಬಡತನದೊಳಗ ಹುಟ್ಟ್ಯಾನ, ತುತ್ತು ಅನ್ನಕ್ಕಾಗಿ ಪರದಾಡ್ಯಾನ, ಹೊಳಿಯ ದಂಡಿ ಒಳಗ ನೀರಿನ ದಂಡಿ ಒಳಗ ಮರಣ ಹೊಂದ್ಯಾನ, ಸತ್ರು ಕೂಡ ಇನ್ನೂ ಆಗುದೇನಿತ್ತು ಅಂತಂದ್ರ ಅವನ ಹೆಂಡತಿ ಕೈಲಿ ಒನಕಿಲೆ ಕುಟ್ಟಿಸ್ಕೊಳ್ಳೋದಿತ್ತಂತ, ಒನಕಿಲೆ ಕುಟ್ಟಿಸ್ಕೊಳ್ಳೋದ. ಯಾಕ ಅಂತಕ ಕರ್ಮ ಬಿಟ್ಟಿಲ್ಲ ಅಂದ್ರೆ ನಾವು ನೀವು ಯಾಕೆ ಗಿಡ ತಪ್ಪಲ್ರಿ ಅಲ್ಲ? ಕರ್ಮ ಅನ್ನೋದು ಎಲ್ಲರಿಗೂ ಕೂಡ ಇರೋದ. ಆಶ್ಚರ್ಯ ಏನು ಅಂತಂದ್ರ, ಈ ಒಂದು ಗ್ರಾಮದೊಳಗ ಗಂಡ ಹೆಂಡತಿ ಬದುಕು ಮಾಡ್ಬೇಕಾದ್ರ ಹಿಂದಿನ ಜನ್ಮದ ಕರ್ಮ ಅಂತ ತಿಳ್ಕೊಂಡು ದುಃಖದೊಳಗ ಕಾಲವನ್ನು ಕಳಿಬೇಕಾದ್ರ ಮಗನನ್ನ ಇನ್ನೊಬ್ಬರ ಮನೆ ಬಿಟ್ಟು ಬರ್ತಾರ.
ಯಾವಾಗ ಬಿಟ್ಟು ಬರ್ತಾರೆ, ಬಿಟ್ಟು ಬಂದಂಥ ಸಮಯದೊಳಗ ಎಲ್ಲಪ್ಪ ದುಡಿಯಾಕತ್ತ. ಬಡತನ ಪರಿಸ್ಥಿತಿ, ನಾಲ್ಕು ಹೊಟ್ಟೆಯನ್ನು ತುಂಬುವುದು ಬಹಳ ಕಷ್ಟ ಆತು ಮನಿಯೊಳಗ. ಬಹಳ ಕಷ್ಟ ಆಗಿರುವಂತ ಸಮಯದೊಳಗ ಬಟಗುರ್ಕಿಯ ಕುಲಕರ್ಣಿಯವರ ಮನಿಯೊಳಗ ದಿನನಿತ್ಯಲೂ ಕೂಡ ಎಲ್ಲಪ್ಪ ಕಾಯಕ ಮಾಡಕತ್ತ. ತಮ್ಮ ಕುರಿ ಆಡ ಮೇಸಾಕ್ ಹೊಂಟ. ಇದ್ದಿದ್ದು ಬಿದ್ದಿದ್ದು ಬಂದಿದ್ರೊಳಗ ಆನಂದವಾಗಿ ಕಾಲವನ್ನು ಕಳಿಬೇಕಾದ್ರ ಎಲ್ಲಪ್ಪ ಬಂದ. ಯಾವಾಗ ಎಲ್ಲಪ್ಪ ಮದುವೆ ವಯಸ್ಸಿ ಬಂದ, ಮದುವೆ ವಯಸ್ಸಿ ಬಂದ ತಂದೆ ತಾಯಿ ವಿಚಾರ ಮಾಡಕತ್ರು, ಮಗ ಮದುವೆ ವಯಸ್ಸಿ ಬಂದಾನೆ, ಮದುವೆ ವಯಸ್ಸಿ ಬಂದ, ಮಗನಿಗೆ ಮದುವೆ ಮಾಡ್ಬೇಕಂತ ತಿಳ್ಕೊಂಡ, ಕನ್ಯೆನ ನೋಡ್ಬೇಕಂತ ತಿಳ್ಕೊಂಡ. ಯಾವಾಗ ಮನಿಯೊಳಗ ತಂದೆ ತಾಯಿ ವಿಚಾರ ಮಾಡ್ಬೇಕಾದ್ರೆ ಎಲ್ಲಪ್ಪನಿಗೆ ಹೇಳ್ತಾರಪ್ಪ, ಮತ್ತೆ ಹಿಂಗಪ್ಪ, ಯಾವಾಗಲೂ ಕೂಡ ಈ ಜಗತ್ತಿನೊಳಗೆ ನಾಲ್ಕು ಆಶ್ರಮಗಳದಾವಂತೆ. ನಾಲ್ಕು ಆಶ್ರಮ ಅಂತಂದ್ರ ಆಶ್ಚರ್ಯ ನೆನಪಿರ್ಲಿಪ್ಪ, ಬ್ರಹ್ಮಚಾರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಧನ್ಯೋ ಧನ್ಯೋ ಗೃಹಸ್ಥ ಆಶ್ರಮ ಅಂತ ಕರೆದಾರೆಪ್ಪ. ನಮ್ಮದೊಂದು ಆಶೆ ಏನು ಅಂತಂದ್ರ ನಿನಗ ಕಲ್ಯಾಣದ ಕಾರ್ಯ ಮಾಡ್ಬೇಕು, ನಿನಗ ಮದುವೆ ಮಾಡ್ಬೇಕಪ್ಪ, ನಿನಗೊಂದು ಕನ್ಯೆ ನೋಡ್ಬೇಕಂತ ತಿಳ್ಕೊಂಡ ಯಾವಾಗ ಮನಿಯೊಳಗ ತಂದೆ ತಾಯಿ ಹೇಳ್ತಾರೆ. ಹೇಳಿದಾಗ ಎಲ್ಲಪ್ಪ ಅಂತಾನಂತ, ಯವ್ವ ಈಗಿದ್ದ ಬಡತನವನ್ನೇ ಸಾಗಿಸೋದ ಬಹಳ ಕಷ್ಟ ಆಗ್ಯದ, ಇನ್ನು ಅಂಥದ್ರೊಳಗ ನಾ ಮದುವೆಯಾಗಿ ಹೆಂಡತಿ ಬಂದು ಮತ್ತ ಮಕ್ಕಳು ಅದನ್ನ ಯಾರು ನೋಡ್ಯಾರವ? ಸಂಸಾರದ ಭವ ಬಂಧನದೊಳಗ ಬಿದ್ದು ಒದ್ದಾಡಕ ನಾವಲ್ಲೇ. ಮದುವೆಯಾಗಿ ಯಾರು ಕೂಡ ಉದ್ಧಾರ ಆಗಿಲ್ಲ. ಕಾರಣ ಏನು ಅಂತಂದ್ರೆ ಎಲ್ಲರೂ ಕೂಡ ಸಂಸಾರದೊಳಗೆ ಬಿದ್ದು ಒದ್ದಾಡದವರೇ ಅದಾರೆ. ಕಾರಣ ಸಾಶ್ವಿ ಕಾರಣಷ್ಟು ಸುಖಕ್ಕ ಸಾಗರದಷ್ಟು ದುಃಖ ಐತೆವಾ, ನಾ ಮದುವೆ ಅಲ್ಲೇ ಅಂದ ಅಂದ್ಕೊಳ್ಳೆ ತಂದೆ ತಾಯಿ ಕುಂದರ್ಸ್ಕೊಂಡು ಮಗನಿಗೆ ಬುದ್ಧಿವಾದ ಹೇಳ್ತಾರೆ, ಹಂಗಲ್ಲಪ್ಪ, ಸಂಸಾರ ಮಾಡ್ಕೊಳ್ಳಕ ಬೇಕು. ಒಬ್ಬ ಯೋಗಿ ತ್ಯಾಗಿ ಹುಟ್ಟುದು ಸಂಸಾರದಿಂದ, ಒಬ್ಬ ಋಷಿಮುನಿ ಹುಟ್ಟಿದ್ದು ಸಂಸಾರದಿಂದ, ಒಬ್ಬ ರೈತ ಹುಟ್ಟಿದ್ದು ಸಂಸಾರದಿಂದ, ದೇಶವನ್ನು ಕಾಯುವಂತ ಯೋಧ ಹುಟ್ಟಿದ್ದು ಸಂಸಾರದಿಂದ. ಯಾಕ ಸಂಸಾರ ಜೀವನಕ್ಕೆ ಪಾದಾರ್ಪಣೆ ಮಾಡಬೇಕಂತ ತಿಳ್ಕೊಂಡು ತಂದೆ ತಾಯಿ ಎಷ್ಟು ಬುದ್ಧಿವಾದವನ್ನು ಹೇಳಿದ್ರು ಕೂಡ ಎಲ್ಲ ಲಿಂಗಪ್ಪ ಕೇಳಲಿಲ್ಲ. ಕೇಳದೇ ಇರುವಂತ ಸಮಯದೊಳಗೆ ಯಾವ ಮದುವೆ ಆಗ್ತೀವಂತಂದ್ರೆ ಆಗೋದು ದೊಡ್ಡದಲ್ಲ. ಮದುವೆಯೊಳಗೆ ಹೇಗಿರ್ಬೇಕು ಅಂತಂದ್ರ ತಂದ್ರ ಬಂದ್ರ ಸಂಸಾರ ಜೀವನ ಬಹಳ ಚಲೋ. ಸಕಾಲಕ್ಕ ಮದುವೆ ಆದ ಬಳಿಕ ಹೆಂಡತಿಯ ಸುಖ ದುಃಖದೊಳಗ ಪಾಲ್ಗೊಳ್ಳಬೇಕು. ಅದ್ರೊಳಗೆ ಏನಾದ್ರೂ ತೊಂದರೆಗಿಂದ್ರೆ ಬಂತು ಅಂತಂದ್ರೆ ಸನ್ಯಾಸಿ ಜೀವನ ಬಹಳ ಚಲೋ ಅಂತ ಕರೀತಾರೆ. ಯಾಕಂತಂದ್ರೆ ಸುಮ್ಮನೆ ಹಂಗ ಮದುವೆ ಆಗಿ ಕುಂತು ಬಿಟ್ಟು ನಡೆಯಂಗಿಲ್ಲ, ದುಡಿಯಬೇಕ ದುಡಿಯಬೇಕು, ದುಡಿಲಿಲ್ಲ ನಡೆಯಂಗಿಲ್ಲ. ಅದಕ್ಕೆ ಇವ ಮದುವೆ ಬಂದಾಕ್ಷಣ ಈ ಗಂಡ ದುಡಿಲಿಲ್ಲ ಅಂದ್ರೆ ಮದುವೆ ಆಗುವುದು ಮುಖ್ಯ ಅಲ್ಲ, ಮದುವೆ ಆದ ಬಳಿಕ ಗಂಡ ಹೆಂಡತಿ ಹೊಂದಾಣಿಕೊಂಡು ಬದುಕು ಮಾಡೋದು ಬಹಳ ಮುಖ್ಯ ಐತಿ. ಕಾರಣ ಏನು ಅಂತಂದ್ರ, ಎಷ್ಟು ವರ್ಷ ಎಷ್ಟು ಖರ್ಚು ಮಾಡಿ ಮದುವೆ ಆಗಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವರ್ಷಗಳ ಕಾಲ ಗಂಡನ ಮನಸ್ಸನ್ನ ಹೆಂಡತಿ, ಹೆಂಡತಿ ಮನಸ್ಸನ್ನ ಗಂಡ ಅರ್ಥ ಮಾಡ್ಕೊಂಡು ಸಾಯೋ ತನಕ ಜೀವನ ನಡೆಸ್ಕೊಂತೀವಿ ಅಂತ ಬಹಳ ಮುಖ್ಯ ಅದ, ಬಹಳ ಮುಖ್ಯ ಅದ. ಅವತ್ತಿನ ದಿನಮಾನದೊಳಗತ್ತ ಏನು ಅಂತಂದ್ರ, ಯಾವಾಗ ತಂದೆ ತಾಯಿಗಳ ಕನ್ಯೆ ವಿಚಾರವನ್ನು ಹೇಳ್ತಾರೆ, ಹೇಳಿದಾಗ ಎಲ್ಲ ಲಿಂಗಪ್ಪ ಒಲ್ಲೆ ಅಂದ. ಬಡತನ ಪರಿಸ್ಥಿತಿ ಹೀಗಿರ್ಬೇಕಾದ್ರ ಮನಿಯೊಳಗ ತಂದೆ ತಾಯಿ ಹೇಳಿದ್ರು ಕೂಡ ಸರಿ ಮುಂದೆ ನೋಡೋಣ, ಮುಂದೆ ನೋಡೋಣ, ಮುಂದೆ ನೋಡೋಣ ಅಂತ ಹೇಳ್ತಾನೆ. ನಂತರ ಏನು ನಡೀತದೆ ಅನ್ನುವಂಥದ್ದನ್ನ ಒಂದು ಗೀತೆ ಕೇಳೋಣ, ನಂತರ ಮುಂದೆ ಸಾಗೋಣ.
ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ. ಹುಡುಗ ಬಾಳ ಚಲುವಾನಂತ ಚಿಗುರು ಮೀಸೆ ಬಿಟ್ಟಾನಂತ, ಹುಡುಗ ಬಾಳ ಚಲುವಾನಂತ ಚಿಗುರು ಮೀಸೆ ಬಿಟ್ಟಾನಂತ, ಊರಿಗೆ ದೊಡ್ಡ ಸೌಕಾರಂತ ಆದ್ರೂ ಸ್ವಲ್ಪ ಕುಂಟಾನಂತ, ಊರಿಗೆ ದೊಡ್ಡ ಸೌಕಾರಂತ ಆದ್ರೂ ಸ್ವಲ್ಪ ಕುಂಟಾನಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ.
ಹುಡುಗ ಬಾಳ ಒಳ್ಳೆವನಂತ, ನಾಲ್ಕು ಮಂದಿಗೆ ಬೇಕಾಗೆನಂತ. ಹುಡುಗ ಬಾಳ ಒಳ್ಳೆವನಂತ, ನಾಲ್ಕು ಮಂದಿಗೆ ಬೇಕಾಗೆನಂತ. ಊರಿಗೆ ದೊಡ್ಡ ಗೌಡನಂತ, ಆದ್ರೂ ಸ್ವಲ್ಪ ಕಿವುಡಾನಂತ. ಊರಿಗೆ ದೊಡ್ಡ ಸೌಕಾರಂತ, ಆದ್ರೂ ಸ್ವಲ್ಪ ಕಿವುಡಾನಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ, ಅವಂಗ ನಿನ್ನ ಕೊಡ್ತಾರಂತ. ಹುಡುಗ ಬಾಳ ಕೆಂಪಾನಂತ, ಅವನ ಹೆಸರು ಹನುಮಂತನಂತ. ಹುಡುಗ ಬಾಳ ಕೆಂಪಾನಂತ, ಅವನ ಹೆಸರು ಹನುಮಂತನಂತ. ಊರಾಗ ಮಹಡಿ ಮನೆ ಐತೆಂತ, ಎಲ್ಲ ಬ್ಯಾಂಕ್ನಾಗ ಸಾಲ ಐತೆಂತ. ಊರಾಗ ಮಹಡಿ ಮನೆ ಐತೆಂತ, ಎಲ್ಲ ಬ್ಯಾಂಕ್ನಾಗ ಸಾಲ ಐತೆಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ, ಅವಂಗ ನಿನ್ನ ಕೊಡ್ತಾರಂತ. ಬಿ ಎ ಶಾಲಿ ಓದ್ಯಾನಂತ, ಸ್ವಂತ ಅಡಿಗೆ ಮಾಡ್ತಾನಂತ. ಬಿ ಎ ಶಾಲಿ ಓದ್ಯಾನಂತ, ಸ್ವಂತ ಅಡಿಗೆ ಮಾಡ್ತಾನಂತ. ಮನೆಗೆ ಅವನೇ ದೊಡ್ಡವನಂತ, ಬಾಯಾಗೊಂದು ಹಲ್ಲಿಲ್ಲಂತ. ಮನೆಗೆ ಅವನೇ ದೊಡ್ಡವನಂತ, ಬಾಯಾಗೊಂದು ಹಲ್ಲಿಲ್ಲಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ, ಅವಂಗ ನಿನ್ನ ಕೊಡ್ತಾರಂತ. ಸೀರೆ ಕುಪ್ಪಸ ತರ್ತಾನಂತ, ವಾಲಿ ಬುಗುಡಿ ಮಾಡಿಸ್ತಾನಂತ. ಸೀರೆ ಕುಪ್ಪಸ ತರ್ತಾನಂತ, ವಾಲಿ ಬುಗುಡಿ ಮಾಡಿಸ್ತಾನಂತ. ರಾಣಿ ಹಂಗ ನೋಡ್ತಾನಂತ, ಹತ್ತು ಲಕ್ಷ ಕೇಳ್ತಾನಂತ. ರಾಣಿ ಹಂಗ ನೋಡ್ತಾನಂತ, ಹತ್ತು ಲಕ್ಷ ಕೊಡಬೇಕಂಕ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ, ಅವಂಗ ನಿನ್ನ ಕೊಡ್ತಾರಂತ. ತಂಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗಿ ನಿನ್ನ ನೋಡಾಕಂತ ಹುಬ್ಳಿ ಹುಡುಗ ಬರ್ತಾನಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ. ಒಬ್ಬನೇ ಮಗ ಅದಾನಂತ, ಒಬ್ಬನೇ ಮಗ ಅದಾನಂತ ಅವಂಗ ನಿನ್ನ ಕೊಡ್ತಾರಂತ. ಜಗದ್ಗುರು ಶಿವಲಿಂಗೇಶ್ವರ ಮಹಾರಾಜ ಕಿ, ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ ಕಿ.
ಕೈ ಇದ್ವು ಅಂದ್ರೆ ಒಂದ್ಸಾರಿ ಜೋರಾಗಿ ಅಲ್ಲ. ಆಶ್ಚರ್ಯ ಏನು ಅಂತಂದ್ರೆ, ಆ ಒಂದು ಮಿರ್ಗಿಯ ಗ್ರಾಮದೊಳಗ ಕಾಶಿಬಾಯಿ ಮಗನನ್ನ ಕುಂದಿರ್ಸ್ಕೊಂಡು ಹೇಳಿಯಪ್ಪ ಮದುವೆ ಆಗ್ಬೇಕಂತ ತಿಳ್ಕೊಂಡು, ಯಾವಾಗ ಮದುವೆ ಆಗ್ಬೇಕಂತ ತಿಳ್ಕೊಂಡು ಹೇಳಿದ್ರೆ ಹೇಳಿದಂತ ಸಮಯದೊಳಗ ಎಲ್ಲಪ್ಪಂದ ಬ್ಯಾಡ ಬಾ, ಈ ಸಂಸಾರದೊಳಗೆ ಬಿದ್ದು ಒದ್ದಾಡಿದವ್ರೆ ಬಾಳ ಮಂದಿ ಅದಾರ, ಬಿದ್ದವ್ರೆ ಬಾಳ ಜನ ಅದಾರ, ಎದ್ದವ್ರು ಯಾರು ಕೂಡ ಇಲ್ಲ, ಒಲ್ಲೆ ತಾಯಿ ಅಂತ ತಿಳ್ಕೊಂಡು ಹೇಳಿದ್ರು ಕೂಡ ಏನ್ ಹೇಳಿದ್ರು ಕೂಡ ಕೇಳಿಲ್ಲ. ಕೇಳದೇ ಇರುವಂತ ಸಮಯದೊಳಗ ತಾಯಿ ಮಗನ ಕೈ ಮೇಲೆ ಕೈ ಹಾಕಿಸಿಕೊಂಡು ಪ್ರಮಾಣ ಮಾಡಿಸ್ಕೊಳ್ತಾಳೆ. ಯಾಕೆ ಅಂತಂದ್ರೆ, ಯಪ್ಪ ಯಪ್ಪ ನೀನೇನಾದ್ರೂ ನೀನೇನಾದ್ರೂ ಮದುವೆ ಆಗ್ಲಿಲ್ಲ ಅಂತಂದ್ರ ನಾ ಉಳಿಯಂಗಿಲ್ಲಪ್ಪ ಅಂದ್ಲು ತಾಯಿ. ತಾಯಿ ಮಾತಿಗೆ ಕಟ್ಟು ಬಿದ್ದ ಎಲ್ಲಪ್ಪ. ಯಾವಾಗ ತಾಯಿ ಮಾತಿಗೆ ಕಟ್ಟು ಬೀಳ್ತಾನೆ, ಕಟ್ಟು ಬಿದ್ದಂತ ಸಮಯದೊಳಗೆ ಯವ್ವ ಸಂಸಾರ ಸಾಶ್ವಿಕಾಂಶ ಸುಖಕ್ಕ ಸಾಗರದಷ್ಟು ದುಃಖ ಐತಿವ ಅಂದ. ಸಾಶ್ವಿಕಾಂಶ ಸುಖಕ್ಕ ಸಾಗರದಷ್ಟು ದುಃಖ ಐತೆ ಅಂದಾಗ ತಾಯಿ ಅಂದು, ಯಪ್ಪ ಸಂಸಾರ ಅಂತಂದ್ರೆ ಸಾಮಾನ್ಯ ಅಲ್ಲಪ್ಪ, ಇದನ್ನ ದಾಟ್ಕೊಂಡು ಹೋಗುವುದು ಮನುಷ್ಯನ ಜೀವನದ ಯಾಕ ಅಂಬಿಗ ನಾನಿನ್ನ ನಂಬಿದೆ, ಜಗದಂಬಾರ ಮನ ನಿನ್ನ ನಂಬಿದೆ, ತುಂಬಿದ ಹರಿಗೋಲ್ ಅಂಬಿಗ ಅದಕ್ಕೊಂಬತ್ತು ಚಿತ್ರ ನೋಡಂಬಿಗ. ನಾವೆಲ್ಲರೂ ಕೂಡ ದೊಡ್ಡದಾಗಿರ್ತಕ್ಕಂಥ ಹಳ್ಳ ಇರಬಹುದ, ಹೊಳಿ ಇರಬಹುದ, ಸಮುದ್ರ ಇರಬಹುದ, ಸಾಗರ ಇರಬಹುದ, ಒಂದು ಹೊಳಿ ದಾಟಬೇಕಂದ್ರೂ ಕೂಡ ಯಾರನ್ನ ನಂಬುತ್ತೀವಿ ಅಂತಂದ್ರ ಅಂಬಿಗನನ್ನ. ಈ ಭೂಮಿ ಮ್ಯಾಗ ಮೂರು ಸಾಗರಗಳದಾವಂತ. ಮೂರು ಸಾಗರ ಯಾವುದು? ಜನಸಾಗರ, ಜಲಸಾಗರ, ಭವಸಾಗರ. ಮೂರು ಸಾಗರವನ್ನು ದಾಟ್ಲಿಕ್ಕೆ ಬೇಕು. ಜಲಸಾಗರ, ಜನಸಾಗರ, ಭವಸಾಗರ, ಇವು ಬಹಳ ದೊಡ್ಡದಾವ. ಜನಸಾಗರ ಅಂದ್ರೆ ಯಾವುದು? ಈಗ ನಮ್ಮ ಶಿವಪುರ ಗ್ರಾಮದಿಂದ ಇಂಡಿ ಅಥವಾ ಬಿಜಾಪುರಕ್ಕೆ ಬಸ್ ಬರ್ತೈತಿ, ಹೌದ್ರೆ? ಬಸ್ ಅಡ್ಡಾಡ್ತೀವಲ್ರಿ. ಬಸ್ ಬರುತ್ತಾ ಅಂತಂದ್ರ ಬಸ್ನ್ಯಾಗ ಒಂದು ಬಸ್ನೊಳಗೆ ಎಷ್ಟು ಮಂದಿ ಇರ್ತಾರೆ ಅಂತಂದ್ರ ಅರವತ್ತು ಜನ ಇರ್ತಾರೆ, ಹೌದ್ರೆ? ಇತ್ತಿತ್ಲ ಅಂಕ್ರ ಜಾಸ್ತಿ. ಯಾಕಂದ್ರೆ ಯಾವಾಗ ಈ ಅದೇನ್ರಿ ಅದು ಈಗ ಅದು ಅಲ್ಲ ಫ್ರೀ ಮಾಡ್ರ ಮಾಡ್ರಿ ನಿಮ್ಗೆ ಹೆಣ್ಮಕ್ಳಿಗೆ ಆಶ್ಚರ್ಯ ಇನ್ನೂ ಎಲ್ಲಿ ಬಂತು ಗೊತ್ತ ನೀವು? ಯಾವಾಗಿಂದ ಫ್ರೀ ಟಿಕೆಟ್ ಮಾಡ್ಯಾರ, ಫ್ರೀ ಮಾಡಿದಾಗನ ಗಂಟು ಮುಟ್ಟಿ ಕಟ್ಕೊಂಡು ಹೋದಕ್ಕೆ ಇನ್ನೂ ಬಂದಿಲ್ಲ ಅಂತ ಹೆಣ್ಮಗಳು. ಅವ ಕೇಸ್ ಮಾಡ್ಯಾನ ಪೊಲೀಸರು, ನಾನು ಹೆಂಡ್ತಿ ಇನ್ನೂ ಬಂದಿಲ್ರಿ ಅಂತ ತಿಳ್ಕೊಂಡು. ಯಾಕೆ ಎಲ್ಲ ನೋಡ್ಬೇಕು ಫ್ರೀ ಐತಿ ಅಲ್ಲ.
ಬಸ್ನೊಳಗ ಅರವತ್ತು ಮಂದಿ ಕೂಡ್ತಾರಂದ್ರು ಕೂಡ ನೆನಪಿರ್ಲಿವ, ನಾವು ಶಿವಪುರದಿಂದ ಬಿಜಾಪುರಕ್ಕೆ ಅಥವಾ ಇಂಡಿಯಿಂದ ನಮ್ಮ ಊರಿಗೆ ಬರ್ಬೇಕನ್ನಂಗಿತ್ತಂದ್ರ ಬಸ್ನ್ಯಾಗ ಕುಂತಾಗ.